ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ನಮ್ಮ KIBHO ಕಂಪನಿಯ MD ರವರು ತುಂಬ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಾಜೆಕ್ಟ್ ಬಗ್ಗೆ ಆಲೋಚನೆ ಮಾಡಿದ್ದಾರೆ. ಆ ಪ್ರಾಜೆಕ್ಟ್ ಏನಾದರೂ ನಮಗೆ ಸಕ್ಸಸ್ಫುಲ್ಲಾಗಿ ಇಂಪ್ಲಿಮೆಂಟ್ ಆದರೆ ನಮ್ಮೆಲ್ರಿಗೂ ಒಂದು ರೀತಿಯಲ್ಲಿ ಪ್ರತಿದಿನ ಆದಾಯ ಬರುವಂತೆ ಒಂದು ಪ್ಲಾನನ್ನು ಮಾಡ್ತಾ ಇದ್ದಾರೆ. ಅದು ಏನಂತೇಳಿದರೆ BV heart beat ಅಂತೇಳಿ, BV Bovardhana heart beat ಅಂದರೆ ನಮ್ಮ KIBHO ಕಂಪನಿಯ MD ರವರ ಸುಪುತ್ರರಾಗಿರುವ ಬೋವರ್ಧನರವರ ಹೆಸರನ್ನೇ KIBHO ಕಂಪನಿಗೆ ಇಟ್ಟಿದ್ದಾರೆ. ಅವರ ಮಗನ ಒಂದು ಸವಿ ನೆನಪಿನಾಗಿ ಒಂದು ಹೊಸ ಪ್ರಾಜೆಕ್ಟ್ ಹಾರ್ಟ್ ಬೀಟ್, ಮಗನ ಒಂದು ಹೃದಯವು ಹೇಗೆ ನಮ್ಮ KIBHO ಕಂಪನಿಗಾಗಿ ತಡಬಡಿಸ್ತಾ ಇದೆ, ಹೇಗೆ ಹೃದಯದ ಬಡಿತವು ಬಡಿದುಕೊಳ್ತಾ ಇದೆ ಅನ್ನೋದ್ರ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಈ ಒಂದು ಹೊಸ ಒಂದು ಪ್ರಾಜೆಕ್ಟನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ KIBHO ಕಂಪನಿ MD ರವರು. ಈಗ ಹೊಸ ವೆಂಚರ್ನಲ್ಲಿ heart beat, BV heart beat ಅಂತೇಳಿ ಹೊಸ ವೆಂಚರ್ ರೆಡಿ ಮಾಡಲಾಗಿದೆ. ಇದರ ಉಪಯೋಗ, ಇದರ ಮಾರ್ಕೆಟ್ ಹೇಗೆ ನಡೀತದೆ, ಇದರಿಂದ ಜನರಿಗೆ ಹೇಗೆ ಉಪಯೋಗವಾಗ್ತದೆ, ಹೇಗೆ ಅನುಕೂಲ ಆಗ್ತದೆ, ಹೇಗೆ ಆದಾಯ ಬರ್ತದೆ, ಇದೆಲ್ಲವುದನ್ನು ಅತಿ ಶೀಘ್ರದಲ್ಲೇ ನಾನು ವಿವರಿಸ್ತೇನೆ ಅಂತೇಳಿ ನಮ್ಮ KIBHO ಕಂಪನಿ MD ರವರು ಹೇಳ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಿಸಿದ ಇನ್ಕಮ್ ಸಹ ಹೊಸದಾಗಿ ಬಂದ, ಇದಕ್ಕೆ ಸಂಬಂಧಿಸಿದಂತೆ ಹೊಸದಾಗಿ ಬಂದಿರತಕ್ಕಂಥ ಈ ರೆಫರಲ್ಗೆ ಕನೆಕ್ಟ್ ಮಾಡಲಾಗುವುದು ಅಂತೇಳಿ MD ರವರು ಹೇಳ್ತಾ ಇದ್ದಾರೆ. ಇದರ ಮೇಲೆ ಇರುವ ಎಲ್ಲ ಡೌಟ್ಗಳನ್ನು, ಈ ಒಂದು BV heart beat ಮೇಲೆ ಇರುವ ಎಲ್ಲ ಡೌಟ್ಗಳನ್ನು ನಾನು ಜೂಮ್ ಮೀಟಿಂಗ್ನಲ್ಲಿ ಬಂದಾಗ ನಾನು ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ವಿಷಯಗಳನ್ನು ನಾನು ಮಾತಾಡ್ತೇನೆ. ಇದಕ್ಕಾಗಿ ಪ್ರತ್ಯೇಕವಾಗಿ ನಾನು ಜೂಮ್ ಮೀಟಿಂಗನ್ನು ತೆಗೆದುಕೊಳ್ತೇನೆ. ಆ ತೆಗೆದುಕೊಂಡ ಜೂಮ್ ಮೀಟಿಂಗ್ನಲ್ಲಿ ತೆಲುಗು ಮತ್ತು ಹಿಂದಿ ಭಾಷೆ, ಅಂದರೆ ಹಿಂದಿನಲ್ಲಿ ಒಂದು, ತೆಲುಗಿನಲ್ಲಿ ಒಂದು ಜೂಮ್ ಮೀಟಿಂಗನ್ನು ಮಾಡಲಾಗ್ತೇನೆ ಅಂತೇಳಿ MD ರವರು ಹೇಳ್ತಾ ಇದ್ದಾರೆ. BV heart beat, BV heart beat ಅಂದರೆ ಬೋವರ್ಧನ ಹಾರ್ಟ್ ಬೀಟ್ ಬಗ್ಗೆ ತಿಳಿಯದೇ ಇದ್ದರೆ ಬೋವರ್ಧನ ಹಾರ್ಟ್ ಬೀಟ್, ನಿಮಗೆ BV heart beat ಅಂದರೆ ಅದು ಬೋವರ್ಧನ ಹಾರ್ಟ್ ಬೀಟ್ ಅಂತ ಅರ್ಥ. ಕನ್ನಡದಲ್ಲಿ ಬೋವರ್ಧನರವರ ಹೃದಯದ ಸ್ತಬ್ಧ, ಹೃದಯದ ಸ್ತಬ್ಧ ಅಲ್ಲ, ಹೃದಯದ ಶಬ್ದ, ಹೃದಯದ ಶಬ್ದ ಅಂತ ಇದರ ಅರ್ಥ. ಈ ಹೃದಯದ ಬಡಿತವು, ಹೃದಯದ ಶಬ್ದದ ಆ ಬಡಿತದ ಶಬ್ದವು ಪ್ರತಿಯೊಬ್ಬರಿಗೆ ಗೊತ್ತಾಗುವಂತೆ, ಪ್ರತಿಯೊಬ್ಬರಿಗೆ ತಿಳಿಯುವಂತೆ, ಪ್ರತಿಯೊಬ್ಬರಿಗೂ ನಮ್ಮ ಬೋವರ್ಧನರವರ ಹೃದಯದ ಶಬ್ದವು ತಿಳಿತಾ ಇರಬೇಕು, ಗೊತ್ತಾಗ್ತಾನೆ ಇರಬೇಕು, ಪ್ರತಿಯೊಬ್ಬರ ಹೃದಯಕ್ಕೂ ಟಚ್ ಆಗುವಂತೆ ಇರಬೇಕು, ಪ್ರತಿಯೊಬ್ಬರಿಗೂ ಅನುಕೂಲವಾಗುವಂತಿರಬೇಕು, ಪ್ರತಿಯೊಬ್ಬರಿಗೂ ಆದಾಯ ಬರುವಂತೆ ಇರಬೇಕು ಅನ್ನುವ ರೀತಿಯಲ್ಲಿ ಇದೊಂದು ಆ ಒಂದು ಪ್ಲಾನನ್ನು ರೆಡಿ ಮಾಡಿದ್ದಾರೆ. ಈ ಒಂದು ಹೃದಯದ ಶಬ್ದವು ಬಡಿದುಕೊಂಡಂತೆ ಅದು ಪ್ರತಿದಿನ ಬಡ್ಕೊಳ್ತಾ ಇರಬೇಕು. ಅಂದರೆ ಅದು ರನ್ನಿಂಗ್ ಇದೆ ಅಂತ ಅರ್ಥ. ಹೃದಯದ ಶಬ್ದವು ಬಡಿದುಕೊಳ್ತಾ ಇದ್ರೆ ರನ್ನಿಂಗ್ ಇದೆ ಅಂತ. ಈ ಕಿಬೋ ಕಂಪನಿಗಾಗಿ ಪ್ರತಿಯೊಂದಕ್ಕೂ ಹೃದಯ ಇರಲೇಬೇಕು. ಅದು ನಮ್ಮ BV heart beat ಬೋವರ್ಧನವರವರ ಹೃದಯದ ಶಬ್ದವು ಇರಲೇಬೇಕು. ಕಿಬೋ ಕಂಪನಿಯ ಪ್ರತಿ ಪ್ರಾಜೆಕ್ಟು ಬೋವರ್ಧನ ಹಾರ್ಟ್ ಬೀಟ್ ಪಡೆದುಕೊಂಡಂತೆ ಇರಬೇಕು. ಅದು ಎಲ್ಲವದಕ್ಕೂ ಆ ಬೋವರ್ಧನರವರ ಹಾರ್ಟ್ ಬೀಟ್ಗೆ ಕನೆಕ್ಟ್ ಇರಬೇಕು. ಯಾವುದೇ ಒಂದು ಎಕ್ಸಾಂಪಲ್ದಾಗಿ ಹೇಳ್ಬೇಕಂತೇಳಿದ್ರೆ, ಒಂದು ಗಾಡಿ ಸ್ಟಾರ್ಟ್ ಮಾಡಿದಾಗ ಆ ಗಾಡಿ ಡಗ್ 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 ಅಂತ ಹೇಗೆ ಹೊಡೆದುಕೊಳ್ತದೆ, ಅದು ಆಫ್ ಆಗುವವರೆಗೆ ಹೇಗೆ ಹೊಡೆದುಕೊಳ್ತದೆ, ಹಾಗೆ BV heart beat ಇದಕ್ಕೆ ಕನೆಕ್ಟ್ ಮಾಡಿ ಪ್ರಪಂಚದಾದ್ಯಂತ ಇದು ಹೋಗುವಂತೆ ನಾನು ಮಾಡಲಾಗ್ತೇನೆ. ಅಂದರೆ ಪ್ರಪಂಚದಾದ್ಯಂತ ನಾನು ಹೋಗುವಂತೆ ನಾನು ಮಾಡ್ತೇನೆ. ಇದರಿಂದ ಎಷ್ಟು ಪ್ರಯೋಜನವಿದೆ ಅಂದರೆ ನೀವು ವಿವಿಧ ಅಂದರೆ ಸಾಕಷ್ಟು ಟೈಪ್ನಲ್ಲಿರ್ತಕ್ಕಂಥ ವ್ಯಾಪಾರ ವ್ಯವಹಾರಗಳನ್ನು ನೀವು ಮಾಡುವುದರಲ್ಲಿ ಬದಲಾಗ್ತೀರಾ. ನೀವು ಹೋಲ್ಸೇಲ್ ವ್ಯಾಪಾರಸ್ಥರಾಗಿ ಸಹಿತ ಬದಲಾವಣೆ ಆಗ್ತೀರಾ. ಪ್ರೊಡಕ್ಷನ್ ತಯಾರಿಸುವವರು ಮತ್ತು ಅದರಲ್ಲಿ ಸಹಿತ ಬದಲಾಗ್ತೀರಾ. ವ್ಯಾಪಾರಸ್ಥರಾಗಿ, ವಿನಿಯೋಗದಾರರಾಗಿ ಬದಲಾಗ್ತೀರಾ. ಈ ಒಂದು ಬೋವರ್ಧನ ಹಾರ್ಟ್ ಬೀಟ್ ಒಂದು ಪ್ರಾಜೆಕ್ಟ್ನಿಂದ ಈ ಒಂದು ರೆಫರಲ್ ಹೊಸ ರೆಫರಲ್ ಆಗಿದೆ. ಈ ಒಂದು ರೆಫರಲ್ ಬೋವರ್ಧನ ಹಾರ್ಟ್ ಬೀಟ್ ಹೊಸ ರೆಫರಲ್ ಮೂಲಕ ನೀವು ಜಾಯ್ನ್ ಆಗಬೇಕು. ಪ್ರತಿ ಒಂದು ವಸ್ತುನು ಈ ಒಂದು ಬೋವರ್ಧನ್ ರವರ ಹಾರ್ಟ್ ಬೀಟ್ ಪ್ರಾಜೆಕ್ಟ್ಗೆ ಕನೆಕ್ಟ್ ಆಗಿರ್ತದೆ. ಅವರ ಹೃದಯದ ಬಡಿತವು ನಿಮ್ಮೆಲ್ಲರಿಗೂ ಹೊಡೆದುಕೊಳ್ತಾ ಇರ್ತದೆ, ನಿಮ್ಮ ಒಳಿತಿಗಾಗಿ ಬಡಿದುಕೊಳ್ತಾ ಇರ್ತದೆ. ಓಕೆ, ಇದರಿಂದ ಎಷ್ಟೋ ಉಪಯೋಗಗಳು ಇದೆ. ಇದರಿಂದ ಶೇರ್ ಮಾರ್ಕೆಟ್ಗಳಿಗೆ ಮತ್ತು ಕ್ರಿಪ್ಟೋಗಳಿಗೆ, ಕ್ರಿಪ್ಟೋ ಮಾರ್ಕೆಟ್ಗಳಿಗೆ ಇದೆಲ್ಲವನ್ನ ಕನೆಕ್ಟ್ ಮಾಡಲಾಗ್ತದೆ. ಮತ್ತು ಎಲ್ಲ ವ್ಯಾಪಾರ ವ್ಯವಹಾರ ಬಿಸಿನೆಸ್ಸು, ಪ್ರತಿ ಒಂದು ಅಂಗಡಿ ಓಟ ಪ್ರತಿ ಒಂದದಕ್ಕೂ ಇದು ಕನೆಕ್ಟ್ ಇರ್ತದೆ. ಇಷ್ಟೆಲ್ಲ ಬದಲಾಯಿಸಿ ನಾನು ತರ್ತಾ ಇದ್ದೇನೆ. ಇದರಿಂದ ನಿಮಗೆ ತುಂಬ ಆದಾಯ ಲಾಭ ಬರುವಂತೆ ಮಾಡುವುದು ಆಗಿರ್ತದೆ.
ಕಿಬೋದಲ್ಲಿ BV heart ಬೀಟ್ಗೆ ಸಂಬಂಧಿಸಿದ ಒಂದು ಪ್ರಾಡಕ್ಟ್ ಇಲ್ಲದಂತೆ ಎಲ್ಲ BV heart ಬೀಟ್ಗೆ ಕನೆಕ್ಟ್ ಮಾಡಲಾಗುವುದು. ಎಲ್ಲ ರೆಫರಲ್ ಈಗ ಈ ಹಿಂದೆ ಇರ್ತದೆ ಎಲ್ಲ ರೆಫರಲ್ ಅವೆಲ್ಲವುದು ಮುಗಿದು ಹೋಗಿರ್ತದೆ. ಈ ಎಲ್ಲ ರೆಫರಲ್ ಮೂಲಕನೇ BV heart beat referral ಮೂಲಕನೇ ನಡೀತದೆ. ಈ ಹಿಂದೆ ಇದ್ದ ರೆಫರಲ್ಗಳು ಎಲ್ಲ ಮರೆತು ಬಿಡಿ. ಈ ಹಿಂದೆ ಇದ್ದ ಎಲ್ಲ ರೆಫರಲ್ಗಳು ಮರೆತು ಬಿಡಿ. ಆ ಎಲ್ಲ ರೆಫರಲ್ ಆಗಲೇ ಕ್ಲೋಸ್ ಆಗಿದೆ. ಈ ಹಿಂದೆ ಇದ್ದ ಕೆಲವರು ಸರಿಯಾಗಿ ಕೆಲಸ ಮಾಡಿಲ್ಲ, ಕೆಲಸ ಮಾಡ್ತಾ ಇಲ್ಲ, ರೆಫರಲ್ ಕೊಟ್ಟು ಕುಂತ್ಕೊಂಡು ಅವರು ದುಡಿತಕ್ಕಂಥವ್ರಾಗಿದ್ದಾರೆ. ಮತ್ತು ಕೆಲವೊಬ್ಬರು ಸೂಪರ್ CEOಗಳು ಅವರು ಕೆಳಗಡೆ ಇರ್ತಕ್ಕಂಥ ಡೌನ್ಲೈನ್ ಇರ್ತಕ್ಕಂಥ ಜನರಿಗೆ ಸಮಸ್ಯೆಗೆ ಪರಿಹಾರ ಆಗಲಿ ಮಾತನಾಡಿಸುವುದಾಗಲಿ ಮಾತಾಡ್ತಾ ಇಲ್ಲ. ಅವರು ಬೇರೆ ಬೇರೆ ಕೆಲಸಗಳಲ್ಲಿ ಪ್ರಾಜೆಕ್ಟ್ಗಳಲ್ಲಿ ತಲ್ಲೀನರಾಗಿ ಅವ್ರು ಮಾಡ್ತಾ ಇರೋದ್ರಿಂದ ಈ ಒಂದು ಸಮಸ್ಯೆಗೆ ಪರಿಹಾರ ಕೊಡಬೇಕು. ಅವರ ಸಮಸ್ಯೆಗಳಿಗೆ ಯಾರೂ ಸ್ಪಂದಿಸ್ತಿಲ್ಲ. ಕೆಲವರಂತೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ತುಂಬ ತುಂಬ ಧನ್ಯವಾದಗಳು ಅಂತಲೇ ಹೇಳ್ತಾ ಇದ್ದಾರೆ. ಅವರು ಈಗ ಕೆಲಸ ಮಾಡದೇ ಇರ್ತಕ್ಕಂಥವ್ರಿಗೆ ಅದಕ್ಕಾಗಿಯೇ ಹೊಸದಾಗಿ ಮಾಡ್ತಾ ಇದ್ದೇನೆ. ಅದು ರೆಫರಲ್ ಲಿಂಕ್, ಅದು BV heart beat referral link. ಎಲ್ಲರೂ ಇದರಲ್ಲಿ ಬಂದರೆ ಮಾತ್ರ ಹಣ ಬರ್ತದೆ. ಎಲ್ಲರೂ ಈ ಒಂದು ರೆಫರಲ್ ಲಿಂಕ್ ಮೂಲಕ ನೀವು ಒಳಗಡೆ ಬರಬೇಕು. ಕ್ರಿಪ್ಟೋ ಆಗಲಿ, ಶೇರ್ ಮಾರ್ಕೆಟ್ ಆಗಲಿ, ಬೇರೆ ಬೇರೆ ಎಲ್ಲ ವ್ಯಾಪಾರ ವ್ಯವಹಾರ ಬಿಸ್ನೆಸ್ ಪ್ರತಿ ಒಂದು, ಇನ್ನು ಬೇರೆ ಎಲ್ಲ ಪ್ರಾಡಕ್ಟ್ಗಳನ್ನು ಲಿಂಕ್ ಮಾಡಿ ನಿಮಗೆ ಹಣ ಬರುವಂತೆ ಮಾಡುವೆ. ಹೊಸ ಪ್ರಪಂಚಕ್ಕೆ ಇನ್ನು ನಾವು ಕಾಲು ಇಡ್ತಾ ಇದ್ದೇವೆ. ಹೊಸ ರೆಫರಲ್ ಲಿಂಕ್ ಮೂಲಕ ನೀವು ಸೇರಿಕೊಳ್ಳಿ. ಇದರಿಂದ ಎಲ್ಲರಿಗೂ ಆದಾಯ ಬರ್ತದೆ. ಇದರಲ್ಲಿ ಯಾರು ಬೆಂಬಲಿಸ್ತಾರೆ, ಯಾರು ಕಂಪನಿಯನ್ನು ಬೆಳೆಸಲು ಶ್ರಮ ವಹಿಸುವವರಿಗೆ ಆದಾಯವು ಹೆಚ್ಚಿನ ಮಟ್ಟದಲ್ಲಿ ಇರ್ತದೆ. ಸೀನಿಯರ್ ಜೂನಿಯರ್ ಯಾರು ಏನು ಹೇಳಿದರು ಕೇಳಬೇಡಿ, ಯಾರು ಏನು ಹೇಳಿದ್ರು ಕೇಳಬೇಡಿ. ಕಾಯಿನ್ ರೇಟು ಡೌನ್ ಆಗಿದ್ರೆ ನಾನೇ ಕಾರಣ, ಅಪ್ ಆದರೆ ನಾನೇ ಕಾರಣ. ಎಲ್ಲ ಸಮಸ್ಯೆಗಳಿಗೆ ಉತ್ತರಿಸೋದು ನಾನೇ ಉತ್ತರಿಸಬೇಕು. ಪ್ರತಿಯೊಂದು ಕಂಪನಿಯಲ್ಲಿ ಏನೇ ಆದರೂ ನಾನೇ ಜವಾಬ್ದಾರಿ ಆಗಿರ್ತೇನೆ. ಏನೇ ಇದಕ್ಕೆ ಕೇಳಬೇಕಂತ ಹೇಳಿದ್ರು ಅದಕ್ಕೆ ನಾನೇ ಜವಾಬ್ದಾರಿ. ನೀವು ಯಾರಿಗೂ CEO, super CEOಗಳಿಗೆ ನಿಮ್ಮ ಮೇಲಿರ್ತಕ್ಕಂಥವ್ರು ಯಾರಿಗೂ ಕೇಳಬೇಡಿ. ನಾನೇ ಇದಕ್ಕೆ ಐಕಾನ್ ಅಂತೇಳಿ ನಾನೇ ಜವಾಬ್ದಾರಿ, ನಾನೇ ಕಾರಣ. ನಿಮ್ಮ ಕಾಯಿನ್ ಡೌನ್ ಆಗ್ಬೇಕಂದ್ರೆ ನಾನೇ ಕಾರಣ, ನಿಮ್ಮ ಕಾಯಿನ್ ಅಪ್ ಆದರೂ ನಾನೇ ಕಾರಣ. ಅದಕ್ಕೆ ಹೆಚ್ಚಿನದಾಗಿ ಲಾಭ ತೆಗೆದುಕೊಂಡ್ರೆ ಅದು ನಾನೇ ಕಾರಣ ಆಗಿರ್ತೇನೆ. ಬಟ್ ಆದರೆ ಇದರಲ್ಲಿ ಯಾರಿಗೂ ಯಾವುದೇ ಕಾರಣಕ್ಕೂ ನಾನು ಕೆಲಸ ಮಾಡದೇ ಇರತಕ್ಕಂಥವ್ರಿಗೆ ಸಹಕರಿಸದೇ ಇದರಲ್ಲಿ ನೇರವಾಗಿ ಈ ರೆಫರಲ್ ಲಿಂಕ್ ಮೂಲಕ ಬಂದರೆ ಎಲ್ಲದಕ್ಕೂ ನಿಮಗೆ ಪರಿಹಾರ ಲಾಭ ಇದ್ದೇ ಇರ್ತದೆ. ಎಲ್ಲದಕ್ಕೂ ನಾನೇ ನಿಮಗೆ ಪರಿಹಾರ ಕೊಡುವೆ, ಯಾರಿಗೂ ಕೇಳಬೇಡಿ ನೀವು. ಓಕೆ, ಜೀರೋ ನಿಮ್ಮಲ್ಲಿ ಜೀರೋದಲ್ಲಿ ಇದ್ರೂ ಸಹಿತ, ನೀವು ಜೀರೋದಲ್ಲಿ ಇದ್ರ ಅಂತ ಅಂದ್ಕೊಂಡ್ರು ಸಹಿತ, ನನಗೆ ಕೆಲಸ ಮಾಡಲಿಕ್ಕೆ ಬರ್ತಾ ಇಲ್ಲ, ನನಗೆ ಗೊತ್ತಾಗ್ತಿಲ್ಲ ಅಂದರೂ ಸಹಿತ ಅಂಥವರನ್ನು ಮೇಲೆತ್ತುವೆ, ಅಂಥವರನ್ನು ನಾನು ಮೇಲೆತ್ತಿ ಅವ್ರಿಗೂ ಆದಾಯ ಬರುವಂತೆ ನಾನು ಮಾಡುವೆ. ಇನ್ನು ಮುಂದೆ ಹೊಸ ಹೊಸ ರೆಫರಲ್ಗಳಿಗೆ ನೀವು ಎಂಟ್ರಿ ಆಗಿ, ಅಂದರೆ KIBHO BV heart beat referral ಲಿಂಕಿಗೆ ನೀವು ಎಂಟ್ರಿ ಆಗಿ ಇನ್ನು ಮುಂದೆ ಬರುವ ಹೊಸ ಪ್ರಪಂಚಕ್ಕೆ ಹೋಗೋಣ. ಗ್ರೂಪ್ಗಳಲ್ಲಿ ಬರುವ ಮೆಸೇಜ್ಗಳನ್ನು, ವಿಷಯಗಳನ್ನು, ವಾಯ್ಸ್ ರೆಕಾರ್ಡಿಂಗ್ಗಳನ್ನು ನೀವು ನಂಬಬೇಡಿ. ನಿಮ್ಮ ಕಾಯಿನ್ ಕಡಿಮೆ ಆದಾಗ ನಾನು, ಹೆಚ್ಚಾದರೆ ನಾನು, ಪ್ರತಿ ಸಮಸ್ಯೆಗೆ ಪರಿಹಾರ ನಾನು, ಐಕಾನ್ ನಾನೇ. ಅಂದರೆ ನೀವು ಹೊಸ ರೆಫರಲ್ ಮೂಲಕ ಜಾಯ್ನ್ ಆಗಿ ಮುಂದೆ ಬರುವ ಜೂಮ್ ಮೀಟಿಂಗ್ ಆಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಯಾರ್ಯಾರು ಹೊಸಬರು ಈ ಚಾನಲನ್ನು, ವಿಡಿಯೋ ಚಾನಲನ್ನು ನೋಡ್ತಾ ಇದ್ದೀರಾ, BELLARY YUVAKARU ಅಂತೇಳಿ ಈ BELLARY YUVAKARU ಅನ್ನೋ ಒಂದು ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿದೆ ನೋಡಿ ಆ ಬೆಲ್ ಐಕಾನ್ ಆಲ್ ಅಂತ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಒಂದು KIBHO ಕಂಪನಿಯ ಸಂಬಂಧಿಸಿದಂತೆ L bank international level L bank ಆಗಿದೆ. ಇದು ದುಬೈ ದೇಶದ ಒಂದು ದೇಶಕ್ಕೆ ಸಂಬಂಧಿಸಿದ ದೊಡ್ಡ ಕಮ್ಯುನಿಟಿ ಇರ್ತಕ್ಕಂಥ ಒಂದು ಎಲ್ ಬ್ಯಾಂಕ್ ಎಕ್ಸ್ಚೇಂಜ್ ಇದು. ಇದರಲ್ಲಿ ನಮ್ಮ KIBHO coins ಲಿಸ್ಟಿಂಗ್ ಆಗಿದೆ. ಇದರಲ್ಲಿ ಬಿಡ್ತಾ ಇದ್ದಾರೆ. ಈಗಾಗಲೇ ಬಿಟ್ಮಾರ್ಟ್ ಎಕ್ಸ್ಚೇಂಜಲ್ಲಿ ಬಿಟ್ಟಿದ್ದಾರೆ, ಸ್ವ್ಯಾಪ್ ಬಿಟ್ಟಿದ್ದಾರೆ. ಪ್ರತಿ ಒಂದರಲ್ಲೂ ನಮ್ಮ KIBHO ಕಂಪನಿ ಕಾಯಿನ್ ಇದ್ದೇ ಇರುತ್ತೆ. ಪ್ರತಿ ಒಂದು ಎಕ್ಸ್ಚೇಂಜಲ್ಲೂ ನಮ್ಮ KIBHO coin ಇದ್ದೇ ಇರುತ್ತೆ. ಒಂದು ಉತ್ತಮವಾಗಿರ್ತಕ್ಕಂಥ ರೇಟ್ ಬಂದೇ ಬರುತ್ತೆ. ಬಿಟ್ಮಾರ್ಟ್ ಎಕ್ಸ್ಚೇಂಜಲ್ಲಿ ಕೇವಲ ಕೇವಲ 50 ಪೈಸೆಗೆ ಇಟ್ಟರೆ ಇವತ್ತು 4-5 ರೂಪಾಯಿ, 6 ರೂಪಾಯಿಗೆಲ್ಲ, 7 ರೂಪಾಯಿಗೆಲ್ಲ ರೀಚ್ ಆಗಿದೆ. ಕಾಯಿನ್ ರೇಟು ಬೆಳೀತಾ ಇದೆ. ಎಲ್ ಬ್ಯಾಂಕ್ನಲ್ಲಿ ಕಡಿಮೆ ರೇಟಿಗೆ ಕಾಯಿನ್ ಸಿಗ್ತಾ ಇದ್ದಾವೆ. ನೀವು ಬೈ ಮಾಡ್ಬೋದು, ಹಾಗೆ ಸೆಲ್ ಮಾಡ್ಬೋದು. ಒಂದು ಒಳ್ಳೆಯ ಪ್ರಾಜೆಕ್ಟ್ಗಳು, ಒಂದು ಇಂಟರ್ನ್ಯಾಷನಲ್ ಎಕ್ಸ್ಚೇಂಜ್ಗಳು ಆಗಿದ್ದಾವೆ. ಹಾಗೆ ಇದಕ್ಕೆ ಸಂಬಂಧಿಸಿದ ರೆಫರಲ್ ಲಿಂಕನ್ನು ನಾನು ಈ ವಿಡಿಯೋ ಕೆಳಗಡೆ ಕೊಟ್ಟಿರ್ತೇನೆ. ಈ ರೆಫರಲ್ ಲಿಂಕ್ ಮೂಲಕ ನೀವು ಜಾಯ್ನ್ ಆಗಿ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು KYC ಮಾಡ್ಕೊಳ್ಳೋದ್ರ ಕುರಿತು ಕೆಲವೊಂದು ವಿಡಿಯೋಗಳನ್ನು ಈ BELLARY YUVAKARU YouTube ಚಾನಲ್ದಲ್ಲಿ ಹಾಕಿದ್ದೇನೆ. ನೀವು ಸರ್ಚ್ ಮಾಡಿ ನೋಡಿ. ಹಾಗೆ thank you, thank you very much. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ. ಧನ್ಯವಾದಗಳೊಂದಿಗೆ.